Hi friends, welcome to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೇನೆ. ಆದರೆ ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೆ ವಾಯ್ಸ್ ಈ ಥರ ಬರ್ತಾಯಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬಂದುಬಿಟ್ಟು ನಾನು ನಮ್ಮ ಆಂಟಿ ಊರಿಗೆ ಹಬ್ಬಕ್ಕೆ ಹೋದಂಥ ಜರ್ನಿ ವಿಡಿಯೋ ಅಂತಲೇ ಹೇಳ್ಬೋದು. ಇಲ್ಲಿ ನನ್ನ ತಮ್ಮ ಮತ್ತು ಅಪ್ಪಾಜಿ ಇದ್ದಾರೆ. ಅಪ್ಪಾಜಿ ಹೇಳಿದ್ರು, ಬಾ ನಿನ್ನನ್ನು ಬಸ್ಸಿಗೆ ಹತ್ತಿಸ್ತೀವಿ, ಹಾಗೆ ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ವಾಪಸ್ ಬರ್ತೀವಿ ಅಂತ ಹೇಳಿದ್ರು. ಸರಿ ಅಂತ ನಾನು ಅವ್ರ ಜೊತೆ ಹೋದೆ. ಅಲ್ಲಿ ಹೋದಾಗ ಅಪ್ಪ ಇವತ್ತು ಹಬ್ಬ ಅಲ್ವಾ, ಹೂವು ಹಣ್ಣು ಎಲ್ಲ ಕೊಡಿಸ್ತೀನಿ ಅಂತೇಳ್ಬಿಟ್ಟು ಮಾರ್ಕೆಟ್ಗೆ ಕರ್ಕೊಂಡೋದ್ರು. ಇದು ತಿಪ್ಟೂರು ಮಾರ್ಕೆಟು, ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಹೋಗಿದ್ದು. ಹಾಗೆ ಒಳಗಡೆ ಹೋದ್ವಿ. ಅಪ್ಪಾಜಿನ ಎಲ್ಲರೂ ತುಂಬ ರೆಸ್ಪೆಕ್ಟಿಂದ ಮಾತಾಡಿಸ್ತಾಯಿದ್ರು. ನನಗಂತೂ ತುಂಬ ಖುಷಿನೇ ಆಯಿತು ಅಂತ ಹೇಳ್ಬೋದು. ವಿಡಿಯೋನ ನಾನು ಕಾರಲ್ಲೇ ಕೂತ್ಕೊಂಡು ಮಾಡಿದೆ. ಹೊರಗಡೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಮುಜುಗರ ಅನ್ನಿಸ್ತು. ಹಾಗಾಗಿ ಮಾರ್ಕೆಟ್ನ ಕಾರಲ್ಲೇ ತೋರಿಸೋಣ ಅಂತ ಕಾರಲ್ಲೇ ಕೂತ್ಕೊಂಡು ವಿಡಿಯೋ ಮಾಡಿದೆ. ಅಪ್ಪಾಜಿನ ಎಲ್ಲರೂ ರೆಸ್ಪೆಕ್ಟಿಂದ ಮಾತಾಡಿಸ್ತಾಯಿದ್ರು, ನನಗೆ ಖುಷಿ ಆಯಿತು. ನಾವು ಮಾರ್ಕೆಟ್ ಒಳಗಡೆ ಹೂವು ಹಣ್ಣು ಎಲ್ಲ ತೊಗೊಂಡ್ವಿ. ಅದನ್ನು ಯಾವುದೂ ಸಹ ನಾನು ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡಲಿಲ್ಲ, ಇದು ಕಾರಲ್ಲಿ ಮಾಡಿದ್ದು ಮಾತ್ರ. ಹೂವು, ಸೌತೆಕಾಯಿ ಏನು ಬೇಕು ಎಲ್ಲ ತೊಗೊಂಡ್ವಿ. ಹಣ್ಣೊಂದು ತಗೊಂಡಿರಲಿಲ್ಲ. ಹಾಗಾಗಿ ಅಪ್ಪಾಜಿ ಮತ್ತೆ ಇಳಿದ್ಬಿಟ್ಟು ಇಲ್ಲಿ ಹಣ್ಣು ತರೋಕ್ಕೋದ್ರು. ಇವರೇ ನಮ್ಮ ಅಪ್ಪಾಜಿ ಹಣ್ಣನ್ನು ತೊಗೊಳ್ತಾ ಇದ್ದಾರೆ. ಅದು ಸಹ ನಾನು ಕಾರಲ್ಲಿ ಕೂತ್ಕೊಂಡೇ ವೀಡಿಯೋ ಮಾಡಿದೆ. ಅಪ್ಪ ಇಳಿಬೇಡ, ನಾನೇ ತೊಗೊಂಡು ಬರ್ತೀನಿ ಅಂದರು. ಸೊ ನಾನು ಕಾರಲ್ಲೇ ಕೂತಿದ್ದೆ. ಮತ್ತು ನಾವು ಹೂವು ತಗೋಬೇಕಾದ್ರೆ ಅಲ್ಲಿ ಒಬ್ಬರು ಅಜ್ಜಿ ನನಗೆ ತಗೊಳ್ಳಮ್ಮ ಹೂವು ಮುಡ್ಕೋ ಹಬ್ಬ ಅಂತೇಳಿ ಕೊಟ್ಟರು. ಸಂತೋಷದಿಂದ ತುಂಬ ಖುಷಿಯಾಯಿತು, ತಗೊಂಡೆ. ಅಪ್ಪ ಹಣ್ಣನ್ನು ತಗೊಳ್ತಾ ಇದ್ದಾರೆ. ನನಗೆ ಅಮ್ಮ ಇಲ್ಲ, ಅಪ್ಪನೇ ಎಲ್ಲ ಕೊಡಿಸೋದು. ಹಾಗಾಗಿ ಬಾಗ್ಲದ ಸೀರೆನೂ ಸಹ ಅವತ್ತೇ ಕೊಡಿಸಿದ್ರು. ನನಗೆ ತುಂಬ ಖುಷಿ ಆಯಿತು. ಬಟ್ ಸ್ಯಾರಿದೆಲ್ಲ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಹೀಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಐಟಮ್ಸ್ನ ನಾವು ತಿಪ್ಟೂರಲ್ಲಿ ತೊಗೊಂಡ್ವಿ. ನೆಕ್ಸ್ಟು ಬಸ್ ಸ್ಟ್ಯಾಂಡಿಗೆ ಬಿಡೋದಕ್ಕೆ ಬರ್ತಾ ಇದ್ದಾರೆ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿ ಬೆಂಗಳೂರು ಬಸ್ ಹತ್ತಬೇಕಿತ್ತು ತುಮಕೂರಿಗೆ ಹೋಗೋದಕ್ಕೆ. ಹಾಗೆ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದ್ವಿ. ನೆಕ್ಸ್ಟು ಬಸ್ಸಿಗೆ ಹತ್ಸಿದ್ರು ಅಪ್ಪ. ಬಟ್ ನನ್ನ ಅಪ್ಪನ ವೀಡಿಯೋ ಮಾಡಬೇಕು ಅಂತ ಫೋನ್ ಆನ್ ಮಾಡೋದ್ರೊಳಗೆ ಅಪ್ಪ ಹೋಗೇ ಬಿಟ್ಟರು. ವೀಡಿಯೋ ಸ್ಟಾರ್ಟ್ ಆಗೋದ್ರೊಳಗೆ ಹಾಗೆ ಮಾಡೋಕ್ಕಾಗಲಿಲ್ಲ. ನಾನು ಬಸ್ಸಲ್ಲಿ ಕೂತಿದ್ದೆ, ಇನ್ನೇನು ಬಸ್ ಹೊರಟಿತು. ಈಗ ತುಮಕೂರಿಗೆ ಬಂದೆ. ತುಮಕೂರಲ್ಲಿ ನೋಡಿ ಗಣಪತಿ ಮಾರಾಟಕ್ಕೆ ಇಟ್ಕೊಂಡಿದ್ದಾರೆ. ಅಂದರೆ ಗಣೇಶನ ಹಬ್ಬ ಅಲ್ವಾ, ಹಾಗಾಗಿ ಅಲ್ಲಿ ರೋಡ್ ಸೈಡ್ ಗಣೇಶನ ಇಟ್ಕೊಂಡಿದ್ರು. ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡಿದೆ. ಈಗ ತುಮಕೂರಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಆಗಿದೆ. ಯಾರು ನೋಡಿದ್ದೀರಾ ಕಮೆಂಟ್ ಮಾಡಿ. ನಾನಂತೂ ಇದೇ ಫಸ್ಟು ಹೊಸ ಬಸ್ ಸ್ಟ್ಯಾಂಡ್ ಹೇಗಿದೆ ಅಂತ ಕ್ಯೂರಿಯಾಸಿಟಿಲಿ ಹೋಗ್ತಾ ಇದ್ದೆ. ಇದೇ ಹೊಸ ಬಸ್ ಸ್ಟ್ಯಾಂಡು ನೋಡಿ. ಮೇಲ್ಗಡೆನೂ ಬಸ್ ಹೋಗ್ತವೆ, ಆದರೆ ಈ ಬಸ್ಸು ಕೆಳಗಡೆ ಹೋಯಿತು. ಬೆಂಗಳೂರಿಗೆ ಹೋಗೋದೆಲ್ಲ ಕೆಳಗಡೆ ಹೋಗ್ತವೆ, ಶಿವಮೊಗ್ಗ ಕಡೆ ಹೋಗೋ ಬಸ್ಸೆಲ್ಲ ಮೇಲ್ಗಡೆ ಹೋಗಬೇಕಾಗುತ್ತೆ ಅಂತ ಹೇಳ್ಬೋದು. ನನಗಂತೂ ತುಂಬ ಕನ್ಫ್ಯೂಸ್ ಆಯಿತು. ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತಿದ್ದಂಗೆ ಇದೇನಪ್ಪ ಯಾವುದೋ ಬೇರೆ ಊರಿಗೆ, ಅಂದರೆ ನಾನು ತುಮಕೂರಲ್ಲ ಬೇರೆ ಗೊತ್ತಿಲ್ಲದಿರೋ ಪ್ರದೇಶಕ್ಕೆ ಬಂದಿದ್ದೀನಿ ಅನ್ನಿಸ್ತು. ಎಲ್ಲಿ ಹುಡ್ಕೋದು ನಾನು ಹೋಗೋ ಬಸ್ಸು? ನಾನು ಹೋಗೋದು ಹಳ್ಳಿ ಕಡೆ ಬಸ್ಸು. ಹಾಗಾಗಿ ಲೋಕಲ್ ಬಸ್ ಎಲ್ಲಿ ನಿಲ್ತವೆ ಅಂತ ಹುಡುಕಬೇಕಾಗಿತ್ತು. ನೋಡಿ, ಇದು ತುಮಕೂರು ಬಸ್ ಸ್ಟ್ಯಾಂಡು ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ನೋಡಿ, ಫುಲ್ಲು ಅಂದರೆ ಇಷ್ಟು ವೀಡಿಯೋ ಮಾಡಿದೆ. ನೋಡಿ, ಯಾರು ನೋಡಿಲ್ಲ, ಹೊಸ ಬಸ್ಟ್ಯಾಂಡ್ ತುಮಕೂರ್ದು ಇದೆ ಅಂತ ಹೇಳ್ಬೋದು. ಮೇಲ್ಗಡೆ ಎಲ್ಲ ಬಸ್ ಹೋಗ್ತವೆ, ಕೆಳಗಡೆನೂ ಸಹ ಬಸ್ ನಿಲ್ಲುತ್ತೆ. ಇಲ್ಲಿ ಪ್ಲಾಟ್ಫಾರ್ಮ್ಸ್ ಮಾಡಿದ್ದಾರೆ, ಪ್ಲಾಟ್ಫಾರ್ಮ್ಸ್ ನಂಬರ್ ಇದೆ. ಅಲ್ಲಿ ಯಾವ ಕಡೆ ಹಳ್ಳಿ ಇರ್ಬೋದು, ಊರಿರ್ಬೋದು, ಯಾವ ಕಡೆ ಬಸ್ಗಳು ಹೋಗ್ತವೆ ಅಂತ ಅಲ್ಲಿ ಆ ಊರುಗಳು ಹೆಸ್ರುಗಳನ್ನ ಹಾಕಿದ್ದಾರೆ. ಹಾಗಾಗಿ ನಾವು ಹುಡುಕ್ಬೇಕಾಗುತ್ತೆ. ನನಗೆ ಸ್ವಲ್ಪ ಟೈಮ್ ಹುಡ್ಕೋದೇ ಸಮಯ ಆಯಿತು. ಆ ಕಡೆ ಈ ಕಡೆ ಓಡಾಡಿ ನಾನು ಹಳ್ಳಿ ಕಡೆ ಹೋಗಬೇಕಾಗಿತ್ತು, ಅದಕ್ಕೆ ಆ ಬಸ್ನ ಹುಡುಕಾಟವನ್ನು ಮಾಡಿದೆ. ನನಗಂತೂ ಬಸ್ಟ್ಯಾಂಡ್ ತುಂಬಾ ಇಷ್ಟ ಆಯಿತು. ತುಂಬ ಕ್ಲೀನಾಗಿತ್ತು ಬಸ್ ಸ್ಟ್ಯಾಂಡು. ಹಾಗೆ ನಾನು ನನ್ನ ಬಸ್ನ ಹುಡುಕ್ತಾ ಇದ್ದೆ. ಕೊನೆಗೂ ನಾನು ಹತ್ತೋ ಬಸ್ಸು ಸಿಕ್ತು. ಬಸ್ಸಲ್ಲಿ ಕೂತಿದ್ದೆ. ಹಾಗೆ ನನ್ನ ಪಕ್ಕ ಒಬ್ಬ ಚಿಕ್ಕ ಹುಡುಗ ಕೂತಿದ್ದ. ಅವನ್ನ ಹಾಗೇ ವಿಚಾರಿಸ್ತಾ ಇದ್ದೆ, ಯಾವ ಊರು, ಏನು ಓದ್ತಿದ್ಯಾ ಅಂತೆಲ್ಲ ಮಾತಾಡ್ಸ್ಕೊಂಡು ಕೂತಿದ್ದೆ. ಅವನು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದ. ಹಾಗೆ ಟೈಮ್ ಪಾಸ್ ಆಯಿತು. ನೆಕ್ಸ್ಟು ಬಸ್ ಅಲ್ಲಿಂದ ಹೊರಟು. ನಾನು ನಮ್ಮ ಆಂಟಿಯವ್ರ ಊರಿಗೆ ಹೋಗಬೇಕು ಅಂದರೆ ಅಲ್ಲಿ ತೋಟಗಳೆಲ್ಲ ಬರೀ ಅಡಿಕೆ ಮರಗಳು, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನನಗಂತೂ ತುಂಬ ಇಷ್ಟ. ಯಾಕಂದರೆ ನಮ್ಮ ಕಡೆ ಇಷ್ಟು ಅಡಿಕೆ ತೋಟ ಇಲ್ಲ, ನಮ್ಮದು ಏನಿದ್ರು ತೆಂಗಿನ ತೋಟ ಅಷ್ಟೇ. ಹಾಗಾಗಿ ನನಗೆ ಈ ಅಡಿಕೆ ತೋಟ ನೋಡೋದಕ್ಕೆ ತುಂಬ ಇಷ್ಟ. ಹಾಗೆ ಅದು ಸ್ವಲ್ಪ ವೀಡಿಯೋ ಮಾಡಿದೆ. ನಮ್ಮದಂತೂ ಅಡಿಕೆ ತೋಟ ಇಲ್ಲ, ಯಾರ್ದಾದ್ರೂ ಅಡಿಕೆ ತೋಟ ಇದ್ದರೆ ಕಮೆಂಟ್ ಮಾಡಿ ನಮ್ಮದು ಅಡಿಕೆ ತೋಟ ಇದೆ ಅಂತ. ಕೊನೆಗೂ ಬಂದೆ. ಅಂದರೆ ನಮ್ಮ ಆಂಟಿ ಊರಿಗೆ ಹೋಗೋ ಗೇಟ್ ಇದು. ಇಲ್ಲಿ ಇಳಿದ್ರೆ ಆಂಟಿ ಊರಿಗೆ ಹೋಗ್ಬೋದು. ನಾವು ಯಾವತ್ತೂ ಅಷ್ಟೇ ತುಮಕೂರಿಂದ ಹೊರಟಾಗ ನಾವು ಕಾಲ್ ಮಾಡ್ತೇವೆ. ಇನ್ನೇನು ಗೇಟ್ ಹತ್ರ ಬಂತು ಅಂದಾಗ ನಮ್ಮ ಆಂಟಿ ಮನೆಯವ್ರಿಗೆ ಯಾರಿಗಾದ್ರೂ ಕಾಲ್ ಮಾಡಿದ್ರೆ ಬಂದು ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಹಾಗೆ ನನ್ನ ಮಗ ಹಬ್ಬಕ್ಕೆ ಫಸ್ಟೇ ನಮ್ಮ ಆಂಟಿ ಮನೆಗೆ ಬಂದಿದ್ದ. ಹಾಗಾಗಿ ಅವನಿಗೆ ಕಾಲ್ ಮಾಡಿದೆ. ಅವನು ಬರ್ತೀನಿ ಇರಮ್ಮ ಅಂತ ಅಂದ. ಓಕೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಇನ್ನೇನು ಬರ್ತಾನೆ, ವೆಯ್ಟ್ ಮಾಡ್ತಾಯಿದ್ದೀನಿ. ಬಂದ ನೋಡಿ, ಇವನೇ ನನ್ನ ಮಗ. ಅವನು ಗಾಡೀಲಿ ಕೂರಿಸ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದ, ಎಷ್ಟೊತ್ತಿಗೆ ಹೊರಟಮ್ಮ, ಏನು ಹೇಳಲಿಲ್ಲ, ಸರ್ಪ್ರೈಸ್ ಕೊಡೋಕೆ ಬಂದ ಅಂತೆಲ್ಲ. ಹಾಗೆ ಮಾತಾಡಿಕೊಂಡು ಹೋಗ್ತಾಯಿದ್ವಿ. ಕೊನೆಗೆ ಊರನ್ನು ತಲುಪಿದ್ವಿ. ನೋಡಿ, ನಮ್ಮ ಆಂಟಿ ಮನೆ ಗೌರಮ್ಮನ ಪೂಜೆ ಈ ಥರ ತುಂಬ ಸುಂದರವಾಗಿ ಮಾಡಿದರು ಅಂತಲೇ ಹೇಳ್ಬೋದು. ನಾನು ಬರಲ್ಲ ಅಂತ ಹೇಳಿದ್ದೆ, ತುಂಬ ಹಿಂಸೆ ಮಾಡಿದರು, ಆದರೂ ಬರಲ್ಲ ಅಂದಿದ್ದೆ. ಕೊನೆಗೆ ಅವರಿಗೆ ಗೊತ್ತಿಲ್ಲದಂಗೆ ಸರ್ಪ್ರೈಸ್ ಕೊಡೋಣ ಅಂತ ಹೋದೆ. ಬಟ್ ಸರ್ಪ್ರೈಸ್ ಏನೋ ಆಯಿತು ಎಲ್ರಿಗೂ. ಆ ಸರ್ಪ್ರೈಸ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನೆಂಟರೆಲ್ಲ ಇದ್ದರು, ನನಗೂ ಸ್ವಲ್ಪ ಮುಜುಗರ ಆಯಿತು, ಅವರು ಸಹ ಬ್ಯುಸಿ ಇದ್ದರು ಎಲ್ಲರೂ. ಹಾಗಾಗಿ ವಿಡಿಯೋನ ಮಾಡಲಿಲ್ಲ. ಈ ಥರ ಪೂಜೆ ಮಾಡಿದ್ರು, ನಾನು ಸಹ ಹೋದ್ಮೇಲೆ ಪೂಜೆಯನ್ನು ಮಾಡಿದೆ. ಇವರೇ ನಮ್ಮ ಆಂಟಿ, ಅಂದರೆ ನಮ್ಮ ಅಮ್ಮನ ತಂಗಿ. ನನಗೆ ಅಮ್ಮ ಇಲ್ಲ, ಸೊ ಇವರೇ ನನಗೆ ಅಮ್ಮ ಇದ್ದಾಗೆ. ನನ್ನನ್ನು ಮಗಳು ಥರ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಇವ್ರಿಗೂ ಸಹ ಇಬ್ಬರು ಹೆಣ್ಮಕ್ಳಿದ್ದಾರೆ, ಆದರೂ ನನ್ನನ್ನು ದೊಡ್ಡ ಮಗಳು ಅಂತಲೇ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅವರು ಸಹ ಅಂದರೆ ನನ್ನ ತಂಗಿದಿರು ಸಹ ನನ್ನನ್ನು ಅಕ್ಕ ಅಂತ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ನೋಡ್ಕೊಳ್ತಾರೆ. ಆಂಟಿ ನನಗೆ ಪ್ರತಿ ವರ್ಷ ಬಾಗ್ನ ಕೊಡ್ತಾರೆ. ಅದೇ ಥರ ಈ ಸರಿನೂ ನನಗೆ ಅಲ್ಲೇ ಹೋಗಿದ್ರಿಂದ ಅರಿಶಿನ ಕುಂಕುಮ ಬಾಗ್ನ ಎಲ್ಲ ಕೊಟ್ಟರು. ನನಗಂತೂ ತುಂಬ ಖುಷಿ ಆಯಿತು ಆಂಟಿ ಮನೇಲಿ ಹಬ್ಬ ಆಚರಣೆ ಮಾಡಿದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ ಮುಗೀತು ಅಂತ ಹೇಳ್ತಾ ಇದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.